ಸೆಂಟರ್ ಆಫ್ ಟ್ರೇಡ್ ಯೂನಿಯನ್ದ 6ನೇ ಕೊಡಗು ಜಿಲ್ಲಾ ಸಮ್ಮೇಳನಕ್ಕೆ ಕುಶಾಲನಗರ ಕೇರಳ ಸಮಾಜ ಕಟ್ಟಡದಲ್ಲಿ ಚಾಲನೆ ನೀಡಲಾಯಿತು. ಕಾರ್ಯಕ್ರಮ ಉದ್ಘಾಟಿಸಿದ ಸಿಐಟಿಯು ರಾಜ್ಯ ಕಾರ್ಯದರ್ಶಿ ಕೆ ಮಂತೇಶ್ ಮಾತನಾಡಿ, ದುಡಿಯುವ ವರ್ಗ ಇಂದಿನ ಬಂಡವಾಳಶಾಹಿ ವ್ಯವಸ್ಥೆಯನ್ನ ಅರಿಯಬೇಕಿದೆ. ದುಡಿಯುವ ವರ್ಗವನ್ನ ಶೋಷಣೆ ಮಾಡಿ ತಾನು ಬೆಳವಣಿಗೆ ಹೊಂದುವ ಬಂಡವಾಳಶಾಹಿ ವ್ಯವಸ್ಥೆ ವಿರುದ್ಧ ಸಂಘರ್ಷದ ಹೋರಾಟ ನಡೆಸಿದಾಗ ಮಾತ್ರ ನಮ್ಮ ಬದುಕಿನಲ್ಲಿ ನಾವು ಮೇಲೇರಲು ಸಾಧ್ಯ ಎಂದರು.
ಅನುಭವಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಸಿಐಟಿಯು ಇಲ್ಲಿ ಎಲ್ಲಾ ಸಂಘಟನೆಗಳ ಬೆಂಬಲ ಜೊತೆಗೆ ಇವತ್ತು ಮತ್ತಷ್ಟು ಕಾರ್ಮಿಕ ಸಂಘಟನೆಯನ್ನು ಬಲಿಷ್ಠಗೊಳಿಸುವಂತ ಕೆಲಸವನ್ನು ಮಾಡಬೇಕು. ಆ ಮೂಲಕ ಕಾರ್ಮಿಕ ವರ್ಗದ ಒಂದು ಸಂಘಟನೆಯಾಗಿ ಇತರೆ ಸಾವಿರಾರು ಜನ ಕಾರ್ಮಿಕರ ಬದುಕಿಗೂ ಕೂಡ ಒಂದು ಸರಿಯಾದಂತಹ ಒಂದು ದಾರಿ ಕೊಡುವಂತ ಸಂಘಟನೆಯಾಗಿ ಬೆಳಿಬೇಕು. ಆ ನಿಟ್ಟಿನಲ್ಲಿ
ಸಿಐಟಿಯು ಜಿಲ್ಲಾಧ್ಯಕ್ಷ ಪಿಆರ್ ಭರತ್ ಮಾತನಾಡಿ, ಜಿಲ್ಲೆಯಲ್ಲಿರುವ ಶ್ರಮಜೀವಿಗಳಿಂದ ವಿಶ್ವಮಟ್ಟದಲ್ಲಿ ಕೊಡಗಿನ ಕಾಫಿ, ಕರಿಮೆಣಸು ಹೆಸರನ್ನ ಗಳಿಸಿದೆ. ಆದರೂ ಕಾರ್ಮಿಕರು ಸೂಕ್ತ ಸೂರಿಲ್ಲದೆ ನದಿ ತಟದಲ್ಲಿ, ಅರಣ್ಯ ಬದಿಯಲ್ಲಿ ವಾಸ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದರು.
ನಗರದಲ್ಲಿ ಆಯೋಜಿಸುವಾಗ ಈಗಾಗಲೇ ನಮಗೆ ದೊಡ್ಡ ರೀತಿಯಲ್ಲಿರ್ತಕ್ಕಂತಹ ಹಲವಾರು ತೀರ್ಮಾನಗಳಿದೆ. ಸಿಐಟಿಯು 6ನೇ ಜಿಲ್ಲಾ ಸಮ್ಮೇಳನ ಕುಶಾಲನಗರದಲ್ಲಿ ಮುಕ್ತಾಯ ಆಗಿ ನಾಳೆ ಹೋದ ಮೇಲೆ ಈ ಜಿಲ್ಲೆಯಲ್ಲಿ ಸಂಘಟನೆಯನ್ನ ಶಕ್ತಿಗೊಳಿಸ್ತಾ ಬೇಕಾಗಿರ್ತಕ್ಕಂಥದ್ದು ಏನು ಅನ್ನತಕ್ಕಂಥದ್ದು ಈ ಸಮ್ಮೇಳನದ ಚರ್ಚೆ. ದುಡಿಯುವ ವರ್ಗದ ಸಿಐಟಿಯುನ ಚಿಂತನೆಯೇ ಅದೇ, ಇಡೀ ದುಡಿಯುವ ವರ್ಗದ ವಿಮೋಚನೆಯೇ ನಮ್ಮ ಚಿಂತನೆ. ಸಿಐಟಿಯು ಅದಕ್ಕಾಗಿ ಹೋರಾಟವನ್ನ ಮಾಡ್ತಾರೆ. ಯಾವ ದುಡಿಯುವ ವರ್ಗ ಇದೆ, ಆ ದುಡಿಯುವ ವರ್ಗಕ್ಕೆ ಅವನ ದುಡಿಮೆಗೆ ತಕ್ಕದಾಗಿರ್ತಕ್ಕಂಥ ಪ್ರತಿಫಲ, ಕೂಲಿ ಅವನಿಗೆ ಸಿಗಬೇಕು ಅನ್ನತಕ್ಕಂಥದ್ದೇ ಸಿಐಟಿಯುನ ಚಿಂತನೆ, ಸಿಐಟಿಯುನ ಉದ್ದೇಶವೂ ಕೂಡ ಅದೇ. ಆ ನಿಟ್ಟಿನಲ್ಲೇ ಸಿಐಟಿಯು ಸಂಘಟನೆ ದೇಶದ ಎಲ್ಲ ಕಸ ಗುಡಿಸತಕ್ಕಂತಹ ಒಬ್ಬ ಸ್ವಚ್ಛತಾಗಾರರಿಂದ ಹಿಡಿದು ಪೈಲಟ್, ಏನು ಏರೋಪ್ಲೇನ್ ಓಡಿಸತಕ್ಕಂತಹ ಪೈಲಟಿನವರೆಗೆ ಇರತಕ್ಕಂತಹ ಕಾರ್ಮಿಕ ವರ್ಗ ಏನಿದಾರೋ ಆ ಎಲ್ಲ ಕಾರ್ಮಿಕ ವರ್ಗವನ್ನ ಸಂಘಟಿಸುವುದರ ಮುಖಾಂತರ ಅವರ ಮೂಲಭೂತವಾಗಿರ್ತಕ್ಕಂಥ ಪ್ರಶ್ನೆಗಳಿಗೆ ಹೋರಾಟವನ್ನ ಮಾಡಿ ಅವರಿಗೆ ನ್ಯಾಯ ಕೊಡಿಸುವಂತ ನಿಟ್ಟಿನಲ್ಲಿ ಸಂಘಟನೆ ಕೆಲಸವನ್ನ ಮಾಡ್ತಾ ಇದೆ.
ಕುಶಾಲನಗರ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್ ಮಾತನಾಡಿ, ಇಂದಿಗೂ ಕೂಡ ಜೀತ ಪದ್ಧತಿ ಅಗೋಚರ ರೀತಿಯಲ್ಲಿ ಮುಂದುವರೆದಿದೆ ಎಂದರೆ ತಪ್ಪಾಗಲಾರದು. ಕೆಲವು ಖಾಸಗಿ ತೋಟಗಳಲ್ಲಿ ಕಾರ್ಮಿಕರ ಶೋಷಣೆ ನಿರಂತರವಾಗಿರುವುದು ದುರಂತದ ಸಂಗತಿ ಎಂದರು.
ಸಂಖ್ಯೆ ದಿನ ದಿನ ಹೆಚ್ಚಾಗ್ತಾನೆ ಇದೆ. ಸರ್ಕಾರದ ನೀತಿಗಳು, ಕಾಲಕಾಲಕ್ಕೆ ಬಂದ ಸರ್ಕಾರಗಳು ಅನುಸರಿಸ್ತಿರುವಂಥ ಹೊರಗುತ್ತಿಗೆಯ ನೌಕರರಿಂದ ಸೇವೆ ಪಡೆದುಕೊಳ್ಳುವಂಥ, ಎರವಲು ಸೇವೆ ಪಡೆದುಕೊಳ್ತಿರುವಂಥ ವಿಧಾನಗಳು, ಇದೆಲ್ಲ ಒಂದಾಗಿ ಅಸಂಘಟಿತ ಕಾರ್ಮಿಕರ ಸಂಖ್ಯೆಗಳು ಕೂಡ ದಿನ ದಿನ ಹೆಚ್ಚಾಗ್ತಾ ಇದೆ. ಕುಶಾಲನಗರ ಮತ್ತು ಕೆಲವು ನಗರಗಳಲ್ಲಿ ಬೆಳೆದಾಗೆ ಕಟ್ಟಡ ಕಾರ್ಮಿಕರು ಕೂಡ ಬೇರೆ ಬೇರೆ ದಿಕ್ಕಿನಲ್ಲಿ ಇದು ಸಂಘಟಿತರಾಗದೆ ಅವರು ಕೂಡ ಅಸಂಘಟಿತರಾಗಿ ಆ ವಲಯ ಕೂಡ ಅಸುರಕ್ಷಿತ ವಲಯ ಅಂತೇಳಿ ಅನಿಸ್ಕೊಳ್ಳಿಕ್ಕೆ ಆರಂಭ ಮಾಡಿದೆ.
ಜಿಲ್ಲಾ ಜನರಲ್ ವರ್ಕರ್ಸ್ ಯೂನಿಯನ್ನ ಎಚ್ಬಿ ರಮೇಶ್, ಸಿಐಟಿಯು ಜಿಲ್ಲಾ ಖಜಾಂಚಿ ಎನ್ಡಿ ಕುಟ್ಟಪ್ಪನ್, ಸಿಐಟಿಯು ಜಿಲ್ಲಾ ಕಾರ್ಯದರ್ಶಿ ಎಸಿ ಸಾಬು, ಕಾಂಗ್ರೆಸ್ ಮುಖಂಡ ವಿಎಸ್ ಸಜಿ ಸೇರಿದಂತೆ ವಿವಿಧ ಸಂಘಟನೆಯ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.